Hi friends, BMTC conductor ಹುದ್ದೆಯ ಫೈನಲ್ ಲಿಸ್ಟ್ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ HK ಅವರದು. ಎಲ್ಲರೂ ಕೂಡ ತಮ್ಮ ಒಂದು ಹೆಸರನ್ನು ಕೂಡ ನೀವು ಚೆಕ್ ಮಾಡಿಕೊಂಡಿದ್ದೀರಿ. ಏನಾದರೂ ಆ ಒಂದು ಫೈನಲ್ ಲಿಸ್ಟಿನಲ್ಲಿ ಆಕ್ಷೇಪಣೆ ಇದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಅದೇ ರೀತಿ ಯಾವ ರೀತಿ ಸಲ್ಲಿಸಬೇಕಂತ ಕೂಡ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಈಗ NHK ಅವರ 1:5ರ ರಿಸಲ್ಟ್ ಯಾವ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಶೇಕಡಾವಾರು ಕಟ್ ಆಫಿನ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ ಅವರು. ನಿಮ್ಮ ಒಂದು ಪರ್ಸೆಂಟೇಜ್ ಈ ಒಂದು ಪರ್ಸೆಂಟೇಜ್ಗಿಂತ ಹೆಚ್ಚಾಗಿದ್ದರೆ ಇಲ್ಲಿ ನೋಡಿ, ಶೇಕಡವಾರು ಸಾಮಾನ್ಯದವರಿಗೆ, ಮಹಿಳೆದವರಿಗೆ, ಗ್ರಾಮೀಣ, ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತ ಈ ರೀತಿಯಾಗಿ ಅವರು ವಿಂಗಡಣೆಯನ್ನು ಮಾಡಿದ್ದಾರೆ. ನೀವು ಕೂಡ ನೋಡಿಕೊಳ್ಳಿ. ನಿಮ್ಮ ಒಂದು ಪರ್ಸೆಂಟೇಜ್ ಇದಕ್ಕಿಂತ ಹೆಚ್ಚಾಗಿದ್ದರೆ ನೀವು 14ನೇ ತಾರೀಕಿನ ಒಳಗೆ ಸಂಜೆ 5:30ರ ಒಳಗೆ ಖುದ್ದಾಗಿ ನೀವು ಬೆಂಗಳೂರಿಗೆ ಹೋಗಿ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಇಲ್ಲಿ ಅವರು ಅಡ್ರೆಸ್ಸನ್ನು ನೀಡಿದ್ದಾರೆ, ನಿಮಗೆ ಗೊತ್ತಿರಬಹುದು, ಯಾಕಂದರೆ ನೀವು ಆಲ್ರೆಡಿ ಕೂಡ ವೆರಿಫಿಕೇಷನ್ಗೆ ಅಲ್ಲಿ ಹೋಗಿದ್ದೀರಿ. ಸೊ ನೀವು ಅಲ್ಲಿ ಹೋಗಿ ತಮ್ಮ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ನೀವು ಖುದ್ದಾಗಿ ನೀವು ಹೋಗಬೇಕು. ಅಂಚೆ ಕಚೇರಿಯಾಗಲಿ ಅಥವಾ ವೆಬ್ಸೈಟ್ನಿಂದ ಯಾವುದೇ ರೀತಿಯಿಂದ ನೀವು ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಇಲ್ಲ. ಅದೇ ರೀತಿ ಅವರು ಇಲ್ಲಿ ಹೆಸರು ಸಮೇತ ನಿಮ್ಮ ಒಂದು ಲಿಸ್ಟನ್ನು ಕೂಡ ಹಾಕಿದ್ದಾರೆ. 1:1ರ ಟೋಟಲ್ 214ರ ಒಂದು ಅಭ್ಯರ್ಥಿಗಳ ಲಿಸ್ಟನ್ನು ಕೂಡ ಅವರು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನೀವು ಆಲ್ರೆಡಿ ನಿಮ್ಮ ಒಂದು ಹೆಸರು ಕೂಡ ನೀವು ಚೆಕ್ ಮಾಡಿಕೊಂಡಿದ್ದೀರಿ. ಇಲ್ಲಿ ನೋಡಿಕೊಳ್ಳಿ, ನಿಮ್ಮ ಒಂದು ಹೆಸರು ಈ ಒಂದು ಲಿಸ್ಟಿನಲ್ಲಿ ಇಲ್ಲದಿದ್ದರೆ ಅಥವಾ ಇದಕ್ಕೆ ಇಲ್ಲದಿದ್ದರೆ ನಿಮ್ಮ ಒಂದು ಪರ್ಸೆಂಟೇಜ್ ಹೆಚ್ಚಾಗಿದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ನೋಡಿ, ಇಲ್ಲಿ ಸಂಪೂರ್ಣ ಒಂದು ಲಿಸ್ಟಿನಲ್ಲಿ ಎಲ್ಲರ ಹೆಸರು ಕೂಡ ಇದೆ. ಕ್ಯಾಟಗರಿ ವೈಸ್ ಪರ್ಸೆಂಟೇಜ್ ಅವರು CETನಲ್ಲಿ ಪಡೆದ ಒಂದು 75% ಮತ್ತು PUCನಲ್ಲಿ ಪಡೆದ 25% ಆಧಾರದ ಮೇಲೆ ಲಿಸ್ಟನ್ನು ರೆಡಿ ಮಾಡಿ ಅವರು 214 ಅಭ್ಯರ್ಥಿಗಳನ್ನು ಅದೇ ರೀತಿ ಮೀಸಲಾತಿಗನುಸಾರವಾಗಿ ಅವರು ಆಯ್ಕೆಯನ್ನು ಮಾಡಿದ್ದಾರೆ. ನೀವು ಕೂಡ ನೋಡಿಕೊಳ್ಳಿ. ಅದೇ ರೀತಿ ಈಗ NHK ಅವರ 1:5ರ ಲಿಸ್ಟನ್ನು ಕೂಡ ನೆಕ್ಸ್ಟ್ ವೀಕಿನಲ್ಲಿ ಬಿಡಬಹುದು. ಈ ವೀಕಿನಲ್ಲಿ ಬಿಡಬೇಕಿತ್ತು, ಬಟ್ ಈ ವೀಕಿನಲ್ಲಿ ಅವರು HK ಅವರ ಒಂದು ಫೈನಲ್ ಲಿಸ್ಟ್ ಹಾಕಿದ್ದಾರೆ. ಅದರ ಸಲುವಾಗಿ ನೆಕ್ಸ್ಟ್ ವೀಕಿನಲ್ಲಿ ನಿಮ್ಮ ಒಂದು 1:5ರ ಲಿಸ್ಟನ್ನು ಕೂಡ ಅವರು ಬಿಡುಗಡೆ ಮಾಡುತ್ತಾರೆ. ನೋಡಿ, ಯಾರೆಲ್ಲರ ಒಂದು ಒಳ್ಳೆಯ ಸ್ಕೋರ್ ಆಗಿದೆ ಅಂಥವರು ನಿಮ್ಮ ಒಂದು ದಾಖಲೆಗಳನ್ನೆಲ್ಲ ಸರಿಯಾಗಿ ಇಟ್ಟುಕೊಳ್ಳಿ. ಯಾಕಂದರೆ ಮೀಸಲಾತಿಗೂ ಕೂಡ ನಿಮ್ಮ ಒಂದು ಆಯ್ಕೆ ತುಂಬ ಹೆಲ್ಪ್ ಆಗುತ್ತದೆ. ಅದರ ಸಲುವಾಗಿ ತಮ್ಮ ಎಲ್ಲ ದಾಖಲೆಗಳು ನೀವು ಸರಿ ಮಾಡಿ ರೆಡಿ ಮಾಡಿ ಇಟ್ಟುಕೊಳ್ಳಿ. ನೆಕ್ಸ್ಟ್ ವೀಕಿನಲ್ಲಿ ಖಂಡಿತವಾಗಿಯೂ ಕೂಡ ಅವರು ವೆರಿಫಿಕೇಷನ್ಗೆ ಒಂದು ಲಿಸ್ಟನ್ನು ಹಾಕುತ್ತಾರೆ. ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.